ನಮ್ಮ ಬೆಂಗಳೂರಿಗೆ ಸ್ವಾಗತ. ನಾನು ಧನುಶ್ರೀ ಪೂಜಾರಿ. ಸಿಲಿಕಾನ್ ಸಿಟಿಯಲ್ಲಿ ನೀರಿನ ಬವಣೆ ನೀಗಿಸಲು ಪ್ಲಾನ್ ಮೇಲೆ ಪ್ಲಾನ್ ಅನ್ನ ಮಾಡ್ತಿದೆ ಜಲಮಂಡಳಿ. ಆದ್ರೆ ಇವೆಲ್ಲ ಬೇಸಿಗೆಗೆ ಮಾತ್ರ ಸೀಮಿತವಾಗ್ತಿದೆ. ಅಷ್ಟಕ್ಕೂ ಶಾಶ್ವತ ನೀರಿನ ಅಂತರ್ಜಲದ ಮಟ್ಟ ಹೆಚ್ಚಳಕ್ಕೆ ಈಗ ಮಾಡಿರೋ ಮತ್ತೊಂದು ಪ್ಲಾನ್ ಏನು ನೋಡಿ.
ಅಂತರ್ಜಲ ಹೆಚ್ಚಳಕ್ಕೆ B W S S B mega plan. Borewell ಪಕ್ಕ ಇಂಗು ಗುಂಡಿ ಕಡ್ಡಾಯ ಫಿಕ್ಸ್. ಮಳೆ ಕಡಿಮೆ ಆಗ್ತಾ ಇದ್ದು ಅಂತರ್ಜಲ ಕುಸಿತ ಆಗ್ತಿದೆ. ಹೀಗಾಗಿ ರಾಜಧಾನಿ ಬೆಂಗಳೂರಿಗೆ ಜಲಕಂಟಕ ಎದುರಾಗಿದೆ. ಕಾವೇರಿ ನೀರು ಬೆಂಗಳೂರು ನಗರದಲ್ಲಿ ಶೇಕಡ ಅರವತ್ತರಷ್ಟು ಬಳಕೆಯಾಗ್ತಿದ್ರೆ ಶೇಕಡ ನಲವತ್ತರಷ್ಟು ಬೋರ್ವೆಲ್ ನೀರು ಬಳಕೆಯಾಗ್ತಿದೆ. ಅಂತರ್ಜಲ ಮಟ್ಟ ಕುಸಿತದಿಂದ ಬೋರ್ವೆಲ್ಗಳು ಬತ್ತಿ ಹೋಗ್ತಿದ್ದು ಜಲಕ್ಷಾಮ ಎದುರಾಗುವ ಭೀತಿ ಉಂಟಾಗಿದೆ. ಶಾಶ್ವತ ಅಂತರ್ಜಲ ಮಟ್ಟ ಹೆಚ್ಚಳಕ್ಕೆ ಬಿಡಬ್ಲ್ಯೂಎಸ್ಎಸ್ಬಿ ಪ್ಲಾನ್ ಮಾಡಿದ್ದು ಬೆಂಗಳೂರು ನಿವಾಸಿಗಳಿಗೆ ಜಲಮಂಡಳಿ ಖಡಕ್ ಸೂಚನೆ ಕೊಟ್ಟಿದೆ. ಬೋರ್ವೆಲ್ ಇದ್ರೆ ಇಂಗು ಗುಂಡಿ ಇರಲೇಬೇಕು, ಒಂದು ಬೋರ್ವೆಲ್ಗೆ ಎರಡು ಗುಂಡಿ ಇರಲೇಬೇಕು, ಮಳೆ ನೀರು ಕೊಯ್ಲು ಕೂಡ ಕಡ್ಡಾಯ ಅಂತ ಹೊರಡಿಸಲಾಗಿದೆ.
ಭೂಮಿ ತಾಯಿಗೆ ನೀರನ್ನು ವಾಪಸ್ ಕೊಡೋದಕ್ಕೆ ನಾವು ಮಳೆ ನೀರನ್ನು ಇಂಗಿಸೋದಕ್ಕೆ ಏನು ಕ್ರಮ ವಹಿಸಬೇಕಂತ ಮಾಡ್ತಾ ಇದ್ದೀವಿ. ಇವತ್ತು ಮಳೆ ಇಲ್ಲ, ಆದರೆ ಇನ್ನೊಂದು ಎರಡು ತಿಂಗಳಲ್ಲಿ ನಮ್ಮದು ಮಳೆ ನೀರು ಬಂದೇ ಬರ್ತದೆ. ಹಾಗಾಗಿ ಸತತವಾಗಿ ಮಳೆ ನೀರನ್ನು ವಾಪಸ್ ಭೂಮಿಗೆ ಕೊಡುವಂಥ ಕ್ರಮಗಳು ಆಗಬೇಕು. ಮುಖ್ಯವಾಗಿ ಬೋರ್ವೆಲ್ ಕೊರೆಯುವ ಕಡೆ ಒಂದು ಬೋರ್ವೆಲ್ ಕೊರೆದರೆ ಮಿನಿಮಮ್ ಎರಡು ರೀಚಾರ್ಜ್ ಪಿಟ್ಗಳು ಮಾಡಬೇಕಂತ ನಾವು ಕಡಾಖಂಡಿತ ಹೇಳ್ತಾ ಇದ್ದೀವಿ. ಕೇವಲ ಅದು ಖಾಸಗಿ ವ್ಯಕ್ತಿಗಳಿಗೆ ಮಾತ್ರ ಅಲ್ಲ, ನಮಗೂ ಅನ್ವಯ ಆಗುತ್ತದೆ.
ಬೋರ್ವೆಲ್ ಇದ್ರೂ ಕೂಡ ಒಂದು ವೇಳೆ ಇಂಗುಗುಂಡಿ ನಿರ್ಮಾಣ ಮಾಡದಿದ್ರೆ ಜಲಮಂಡಳಿಯೇ ಇಂಗುಗುಂಡಿ ನಿರ್ಮಾಣ ಮಾಡಲಿದೆ. ಅದರ ಖರ್ಚು ವೆಚ್ಚ ಮಾಲೀಕರೇ ಭರಿಸಬೇಕು. ಯಾಕಂದ್ರೆ ಭೂಮಿಯಿಂದ ನಾವು ನೀರನ್ನ ಮಾತ್ರ ತೆಗೆದುಕೊಳ್ತಿದ್ದೇವೆ, ಮರಳಿ ಭೂಮಿಗೆ ನೀರು ಕೊಡ್ತಿಲ್ಲ. ಹೀಗಾಗಿ ಬೋರ್ವೆಲ್ ರೀಚಾರ್ಜ್ ಅವಶ್ಯಕವಾಗಿದೆ.
ಸೊ ಜಲಮಂಡಲಿ ಈ ಹಿಂದೆ ಕಣ್ಮುಚ್ಕೊಂಡು ಕೂತ್ಕೊಂಡು ಈಗ ನಾನು ಮಾಡಿಲ್ಲದೆ ಇರ್ತಕ್ಕಂಥದ್ದು ಏನು ಇಂಗು ಗುಂಡಿಗಳನ್ನ ಮಾಡಿಲ್ಲದೆ ಇರ್ತಕ್ಕಂಥದ್ದು ನಾವು ಮಾಡ್ತೀವಿ, ಅದ್ರ ಚಾರ್ಜಸ್ ಮಾಡ್ತೀವಿ ಅಂದ್ರೆ ಅನಿವಾರ್ಯವಾಗಿ ಈ ಸಂಘರ್ಷಕ್ಕೆ ಬೀಳ್ಬೇಕಾಗುತ್ತೆ. ಅವರು ಈಗ ಬಂದು ಯಾರ್ಯಾರು ಮಾಡಿಲ್ವೋ ಅದನ್ನು ನಾವೇ ಮಾಡಿಸ್ತೀವಿ ಅಂತ ಅಂದು ಅದ್ರದ್ದು ನೀವು ಯಾವುದೋ ಒಂದು ಏಜೆನ್ಸಿಗೋ ಮತ್ತೊಂದು ಕೊಡ್ತೀರಾ, ಅವರು ಅವರ ಆಗಿರ್ತಕ್ಕಂಥ ಸ್ಟ್ಯಾಂಡರ್ಡ್ ರೇಟಲ್ಲಿ ಏನು ಮಾಡಬೇಕು ಅದನ್ನ ಗ್ರಾಹಕರಿಗೆ ಮಾಲೀಕರುಗಳಿಗೆ ಹೊರೆ ಆಗುತ್ತೆ ಎಲ್ಲ ಒಂದು ಹತ್ರ. ಇನ್ನು ಮುಂದೆ ಮಾಡೋದಾದ್ರೂ ಕಂಪಲ್ಸರಿ ಮಾಡಿ.
ಬಿಬಿಎಂಪಿ ಬಿಡಬ್ಲ್ಯೂಎಸ್ಎಸ್ಬಿ ಅವಶ್ಯಕತೆ ಇದ್ದಾಗ ಈ ರೀತಿಯ ಪ್ಲಾನ್ ಎಲ್ಲ ಮಾಡ್ತಾರೆ. ಆದ್ರೆ ಒಮ್ಮೆ ಮಳೆ ಬಂದು ನೀರಿನ ಸಮಸ್ಯೆ ಕಡಿಮೆಯಾದ್ರೆ ಆ ಕಡೆಗೆ ತಿರುಗುನೂ ನೋಡಲ್ಲ. ಆದ್ರೆ ಈ ಬಾರಿ ಜಲಮಂಡಳಿಗೆ ಬಿಸಿ ಮುಟ್ಟಿದೆ. ಮಳೆಗಾಲದಲ್ಲಿ ಈ ಆದೇಶವನ್ನ ಕಸದ ಡಬ್ಬಿಗೆ ಹಾಕ್ತಾರಾ ಕಾದ್ ನೋಡ್ಬೇಕು.
ಪ್ರತಿ ಬಾರಿ ಬೆಂಕಿ ಹತ್ತಿದಾಗ ಬಾವಿ ತೋಡೋ ಕೆಲಸವನ್ನ ಜಲಮಂಡಳಿ ಮಾಡುತ್ತೆ. ಈ ಬಾರಿನೂ ಕೂಡ ಮಳೆ ನೀರು ಕೊಯ್ಲು ಬಗ್ಗೆ ಈಗ ಜಪ ಮಾಡ್ತಿರೋದು ಯಾಕೆ? ಇದನ್ನ ಯಾಕೆ ಕಂಪಲ್ಸರಿ ಅಂತೇಳಿ ಆರ್ಡರ್ ಮಾಡಿದ್ರೂ ಕೂಡ ನಿರ್ಲಕ್ಷ್ಯ ಮಾಡ್ತಿರೋದು ಯಾಕೆ? ಈ ಪ್ರಶ್ನೆಗೆ ಜಲಮಂಡಳಿಯ ಉತ್ತರ ನೀಡಬೇಕು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಎಡ್ವಿನ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ಸಿಲಿಕಾನ್ ಸಿಟಿ ಬೆಂಗಳೂರು ಸದ್ಯಕ್ಕೆ ಹಾಟ್ ಸಿಟಿಯಾಗಿ ಬದಲಾಗಿದೆ. ಬರಗಾಲದ ಎಫೆಕ್ಟ್ನಿಂದಾಗಿ ಸದ್ಯ ರಾಜಧಾನಿಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಶುರುವಾಗಿದೆ. ಇದರ ನಡುವೆ ಬಿಸಿಲ ತಾಪ ಏರಿಕೆಯಾಗಿದ್ದು ಮಕ್ಕಳ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಿದೆ. ಬೇಸಿಗೆಯ ತಾಪ ಈ ಬಾರಿ ತುಸು ಹೆಚ್ಚಾಗ್ತಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಬೆಂಗಳೂರು ಮತ್ತಷ್ಟು ಹಾಟ್ ಆಗಿದೆ. ಬೀರು ಬೇಸಿಗೆಯಲ್ಲಿ ಸಿಲಿಕಾನ್ ಸಿಟಿಯ ಜನರು ಬಸವಳಿದು ಹೋಗ್ತಿದ್ದಾರೆ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಸದ್ಯ ಬೇಸಿಗೆಯ ತಾಪದ ಜೊತೆ ಜೊತೆಗೆ ಪುಟಾಣಿಗಳ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಿದೆ. ಬೇಸಿಗೆಯಲ್ಲಿ candida infection, fungal infection, viral infection ಮತ್ತು ಸ್ಕಿನ್ ಇನ್ಫೆಕ್ಷನ್, ಡೈರಿಯಾ ಸೇರಿದಂತೆ ಹಲವು ಸಮಸ್ಯೆಗಳು ಕಂಡುಬರ್ತಿವೆ. ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷ ಮಕ್ಕಳಲ್ಲಿ ಶೇಕಡ ಹದಿನೈದರಿಂದ ಶೇಕಡ ಇಪ್ಪತ್ತರಷ್ಟು ಸಮಸ್ಯೆ ಹೆಚ್ಚಾಗಿದೆ ಅಂತಿದ್ದಾರೆ ವೈದ್ಯರು.
ಈ ಸಮ್ಮರಲ್ಲಿ ಪಯೋಡರ್ಮಾ ಲೀಷನ್ಸ್ ಅಂತ ಆಗ್ಬಿಡ್ತದೆ, ಸ್ಟ್ರೆಪ್ಟೋಕಾಕಲ್ ಇನ್ಫೆಕ್ಷನ್ಸು. ಅದಾಗ್ಬಿಟ್ಟು ಅದು ಡೈರೆಕ್ಟಾಗಿ ಕಿಡ್ನಿ ನೆಫ್ರೈಟಿಸ್ ಆಗ್ತದೆ. ಸೊ ಒಂದಕ್ಕೊಂದು ಕನೆಕ್ಷನ್ ಇರೋದ್ರಿಂದ ಆದಷ್ಟು ಚರ್ಮದ ಕಂಡೀಷನ್ಸು ಕಡಿಮೆ ಮಾಡ್ಕೋಬೇಕು. ಅದ್ರ ಜೊತೆಗೆ ಫಂಗಲ್ ಇನ್ಫೆಕ್ಷನ್ ತುಂಬ ಆಗ್ತದೆ. ಎಷ್ಟೋ ಜನ ನೋಡಿದ್ರೆ ಇಂಗ್ವೈನಲ್ ರೀಜನ್ಸ್ ಅಂತೀವಿ, ಆಕ್ಸಿಲರ್ ರೀಜನ್ ಅಂತೀವಿ, ಇಡ್ಚಿಂಗ್ ಆಗ್ತಾ ಇರ್ತದೆ ತುಂಬ. ಕೆರ್ಕೊಂಡು ಕೆರ್ಕೊಂಡು ಫಂಗಲ್ ಇನ್ಫೆಕ್ಷನ್ ಜಾಸ್ತಿ ಆಗ್ಬಿಡ್ತದೆ. ಫಂಗಲ್ ಇನ್ಫೆಕ್ಷನ್ಸ್ ಆಲ್ಸೋ ತುಂಬ ಕಾಮನ್ನು. ಆಮೇಲೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಲ್ಸೋ ತುಂಬ ಕಾಮನ್ ಮಕ್ಕಳಲ್ಲಿ, ಎಸ್ಪೆಷಲಿ ಇನ್ ಸಮ್ಮರ್ ಟೈಮ್ಸ್.
ಈ ಕಾಯಿಲೆಗಳು ಮಕ್ಕಳಲ್ಲಿ ಒಬ್ಬರಿಂದ ಒಬ್ಬರಿಗೆ ಬೇಗ ಹರಡುತ್ತಿದೆ. ಇದರಿಂದ ಮಕ್ಕಳ ಆರೋಗ್ಯದ ಮೇಲೆ ನಾನಾ ಸಮಸ್ಯೆಗಳಿಗೆ ಕಾರಣವಾಗ್ತಿದೆ. ಮನೆಯಲ್ಲಿ ಒಂದು ಮಗುವಿಗೆ ಈ ಕಾಯಿಲೆ ಪತ್ತೆಯಾದ್ರೆ ವೇಗವಾಗಿ ಎಲ್ಲಾ ಮಕ್ಕಳಿಗೂ ಹರಡ್ತಾ ಇದೆ. ಕುಡಿಯುವ ನೀರಿನ ಸಮಸ್ಯೆ ಇದ್ರೆ ಕುದಿಸಿ ಆರಿಸಿದ ನೀರನ್ನ ಕುಡಿಯುವಂತೆ ವೈದ್ಯರು ಸಲಹೆ ಕೊಟ್ಟಿದ್ದಾರೆ. ಹೊರಗಡೆ ಆಹಾರ ಸೇವನೆ ಬಗ್ಗೆ ಎಚ್ಚರಿಕೆ ವಹಿಸುವಂತೆ ಪೋಷಕರಿಗೆ ಸಲಹೆ ಕೊಟ್ಟಿದ್ದಾರೆ. ಬೇಸಿಗೆಯಲ್ಲಿ ಮಕ್ಕಳಿಗೆ ನಿತ್ರಾಣ, ನಿರ್ಜಲೀಕರಣ, ಅಜೀರ್ಣ, ಸನ್ ಸ್ಟ್ರೋಕ್ ಹಾಗೂ ಚರ್ಮ ಅಲರ್ಜಿ, ಅಜೀರ್ಣ ಸೇರಿದಂತೆ ಸಾಕಷ್ಟು ಆರೋಗ್ಯ ಸಮಸ್ಯೆ ಹಾಗೂ ಮಲಬದ್ಧತೆ ಕಾಡುತ್ತೆ. ಪೋಷಕರಿಗೆ ಎಚ್ಚರಿಕೆಯಿಂದ ಇರುವಂತೆ ವೈದ್ಯರು ಸಲಹೆ ನೀಡಿದ್ದಾರೆ. ಪೋಷಕರು ಕೂಡ ಆತಂಕವನ್ನ ಹೊರಹಾಕ್ತಿದ್ದಾರೆ.
ನನ್ನ ಮಗನಿಗೆ ಚೆನ್ನಾಗಿ ನೀರು ಕುಡಿಸ್ತೀನಿ. ಅವನು ಆಟ ಆಡ್ಕೊಂಬರ್ತಾನೆ, ಆಚೆ ಆಟ ಆಡ್ಕೊಂಡ್ ಬಂದಿದ ತಕ್ಷಣ ಕೈಕಾಲು ತೊಳಸಿ ಕ್ಲೀನಾಗಿ ಬೇರೆ ಬಟ್ಟೆ ಹಾಕು ಅಂತ ಹೇಳ್ತೀನಿ. ಇವಾಗ ಚೆನ್ನಾಗಿ ನೀರು ಕುಡಿದು ಹೈಜೀನ್ ಆಗಿದ್ದರೆ ಒಳ್ಳೆಯದು. ಬೇಸಿಗೆಯಲ್ಲಿ ಮಕ್ಳುಗಳಿಗೆ ಬೇಸಿಗೆಯಲ್ಲಿ ಎಸ್ಪೆಷಲಿ ಕೇರ್ಫುಲ್ ಆಗಿರೋದು ತುಂಬ ಒಳ್ಳೆಯದು. ಸ್ವಲ್ಪ ಮುಂಚೆ ಎಲ್ಲ ಚಿಕನ್ ಪಾಕ್ಸು ಎಲ್ಲ ಜಾಸ್ತಿ ಇತ್ತು, ಇವಾಗ ಅದೆಲ್ಲ ಗ್ರ್ಯಾಜುಯಲಾಗಿ ಕಮ್ಮಿ ಆಗ್ತದೆ. ಆದರೂ ನಮ್ಮ ಹುಷಾರಲ್ಲಿ ನಾವು ಇರೋದ್ರಿಂದ ಒಳ್ಳೆಯದು. ಮಕ್ಳುಗಳನ್ನ ನಮ್ಮ ಹುಷಾರಲ್ಲಿ ನಾವು ನೋಡ್ಕೊಳ್ಳೋದು ಒಳ್ಳೆಯದು.
ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಬೆಂಗಳೂರು ಮತ್ತಷ್ಟು ಹಾಟ್ ಆಗಿದೆ. ಪೋಷಕರು, ಮಕ್ಕಳು ರಣ ಬಿಸಿಲಿಗೆ ಮೈ ಒಡ್ಡದಂತೆ ಎಚ್ಚರಿಕೆ ವಹಿಸಬೇಕಿದೆ. ದೇಹದ ಉಷ್ಣತೆ ನಲವತ್ತು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಾದ್ರೆ ಗಂಭೀರ ಸಮಸ್ಯೆ ಉಂಟಾಗುವ ಸಾಧ್ಯತೆ ಇದೆ. ಹಂಸಶ್ಯಾಮಲ, News eighteen, Bengaluru. ಒತ್ತುವರಿ ತೆರವು ಮಾಡಿರುವ ರಾಜಕಾಲುವೆ ಬಫರ್ ಝೋನ್ನಲ್ಲಿ ಜನಸ್ನೇಹಿ ಪಥ ನಿರ್ಮಾಣ.